ಎಲ್ಲ ನಮಸ್ಕಾರ, ನೋಡ್ತಾರೆ ಆಕಾಶ್ ಪಾಟೀಲ್. ಇವತ್ತಿನ ಕ್ಲಾಸಲ್ಲಿ ಬಿ ಆರನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಹಿಸ್ಟ್ರಿ ಇತಿಹಾಸ ಡಿ ಎಸ್ ಸಿ ಹನ್ನೆರಡು ಹೊಸ ಸಿಲೆಬಸ್ ಆದಂತಹ ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಮತ್ತು ಏಕೀಕರಣ ಚಳುವಳಿಗಳೇ ಅಂತಕ್ಕಂಥ ಒಂದು ಡಿ ಎಸ್ ಸಿ ಹನ್ನೆರಡರಲ್ಲಿ ಏನಪ್ಪ ಅಂತಂದ್ರೆ ಒಂದು ಹೊಸ ಸಿಲೆಬಸ್ ಇದೆ. ಈ ಒಂದು ಸಿಲೆಬಸ್ಸಲ್ಲಿ ಯಾವ ರೀತಿ ಇದಂಥ ಪರಿವಿಡಿ ಇದೆ ಅಂತಕ್ಕಂಥದ್ದು ನಾವೇನಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ಅಂತ ತಿಳ್ಕೋಣ. ಇದನ್ನು ಬರೆದ ಲೇಖಕರು ಯಾರಪ್ಪ ಅಂತಂದ್ರೆ ಕೆ ಎನ್ ಎ. ಮೊದಲನೇದಾಗಿ ಏನಪ್ಪ ಅಂತಂದ್ರೆ ಪರಿವಿಡಿ ನೋಡೋದಾದ್ರೆ ಇಲ್ಲಿ ಇದರಲ್ಲಿ ಏನಪ್ಪ ಅಂತಂದ್ರೆ ನಾಲ್ಕು ಘಟಕಗಳು ಬರ್ತವೆ. ಇಲ್ಲಿ ಹನ್ನೆರಡು ಅಧ್ಯಾಯಗಳನ್ನು ಇಲ್ಲಿ ಒಳಗೊಂಡಿದೆ. ಇಲ್ಲಿ ಏನಪ್ಪ ಅಂತಂದ್ರೆ ಮೊದಲನೇ ಅಧ್ಯಾಯ ನೋಡೋದಾದ್ರೆ ಪೀಠಿಕೆ ಮೊದಲನೇದಾಗಿ ಚಾರಿತ್ರಿಕ ಹಿನ್ನೆಲೆ, ಕರ್ನಾಟಕದ ವಿಘಟನೆ, ಮದ್ರಾಸ್ ಬಾಂಬೆ ಪ್ರಾಂತ್ಯಗಳು ಮತ್ತು ಹೈದರಾಬಾದ್ ರಾಜ್ಯದಲ್ಲಿ ಕರ್ನಾಟಕ ಪ್ರದೇಶಗಳ ಸೇರ್ಪಡೆ, ಕರ್ನಾಟಕದಲ್ಲಿ ಬ್ರಿಟಿಷರ ಆಳ್ವಿಕೆಯ ವಿರುದ್ಧ ಶಸ್ತ್ರಾಸ್ತ್ರ ಪ್ರತಿರೋಧಗಳು, ದಂಗೆಗಳು, ವೀರಪ್ಪ ದೇಶಮುಖ ಅಂತಕ್ಕಂಥ ಇವೆಲ್ಲವೂ ಏನಪ್ಪಾ ಅಂತಂದ್ರೆ ಮೊದಲನೇ ಅಧ್ಯಾಯದಲ್ಲಿ ನಾವು ಅಂದ್ರೆ ಪೀಠಿಕೆದಲ್ಲಿ ಏನಪ್ಪಾ ಅಂತಂದ್ರೆ ನಾವೆಲ್ಲ ಇವೆಲ್ಲವನ್ನು ತಿಳ್ಕೊಳ್ಬೋದು. ಇನ್ನು ಎರಡನೇ ಅಧ್ಯಾಯವನ್ನು ನೋಡೋದಾದ್ರೆ ನಾವು ಕಿತ್ತೂರು ದಂಗೆ ಅಂತಕ್ಕಂಥದ್ದು ಈ ಒಂದು ಎರಡನೇ ಅಧ್ಯಾಯ ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ಕಿತ್ತೂರು ದಂಗೆ ಅಂತಕ್ಕಂಥದ್ದು. ಈ ಒಂದು ಕಿತ್ತೂರು ದಂಗೆಯಲ್ಲಿ ಏನಪ್ಪಾ ಅಂತಂದ್ರೆ ಏನ್ ನೋಡ್ಬೇಕಂದ್ರೆ ನಾವು ಸಂಗೊಳ್ಳಿ ರಾಯಣ್ಣರವ ಅವರ ದಂಗೆ ಹಾಗೂ ನಗರ ದಂಗೆ ಮತ್ತು ಕೊಡಗು ದಂಗೆ ಹಾಗೂ ಕೊಡಗು ಪ್ರತಿರೋಧ ಅಂತಕ್ಕಂಥದ್ದು ಇವೆಲ್ಲವೂ ಏನಂದ್ರೆ ಈ ಒಂದು ಅಧ್ಯಾಯ ಎರಡು ಕಿತ್ತೂರು ದಂಗೆಯಲ್ಲಿ ನಾವು ನೋಡ್ಬೋದು. ಇನ್ನು ಅಧ್ಯಾಯ ಮೂರು ಏನಪ್ಪಾ ಅಂತಂದ್ರೆ ಕರ್ನಾಟಕದ ಮೇಲೆ ಹದಿನೆಂಟುನೂರ ಐವತ್ತೇಳರ ದಂಗೆಯ ಪ್ರಭಾವಗಳು ಅಂತಕ್ಕಂಥದ್ದು. ಇದರಲ್ಲಿ ಕೂಡ ಶಸ್ತ್ರಾಸ್ತ್ರ ಕಾಯ್ದೆ ವಿರುದ್ಧ ಹಗಲ್ ಹಲಗಲಿ ಬೇಡರ ದಂಗೆಯ ಬಗ್ಗೆ ನಾವು ಈ ಒಂದು ಮೂರನೇ ಅಧ್ಯಾಯದಲ್ಲಿ ಈ ಒಂದು ನೋಡ್ಬೋದು. ಇನ್ನೇನಪ್ಪಾ ಅಂತಂದ್ರೆ ಘಟಕ ಎರಡರಲ್ಲಿ ಏನಪ್ಪಾ ಅಂತಂದ್ರೆ ಅಧ್ಯಾಯ ನಾಲ್ಕು ಸುರಾಪುರದ ವೆಂಕಟಪ್ಪ ನಾಯಕರ ಬಗ್ಗೆ. ಇಲ್ಲೇನಂದ್ರ ನರಗುಂದದ ಬಾಬಾ ಸಾಹೇಬ್ ಹಾಗೂ ಮುಂಡರಗಿಯ ಭೀಮರಾವ್ ಹೋರಾಟದ ಪರಿಣಾಮಗಳೇನಪ್ಪಾ ಅಂತಂದ್ರೆ ಈ ಒಂದು ಸುರಾಪುರದ ವೆಂಕಟಪ್ಪ ನಾಯಕರ ಅಧ್ಯಾಯದಲ್ಲಿ ನೋಡಬಹುದು. ಇನ್ನ ಐದನೇ ಅಧ್ಯಾಯ ನೋಡೋದಾದ್ರೆ ಕರ್ನಾಟಕದಲ್ಲಿ ರಾಷ್ಟ್ರೀಯ ಚಳುವಳಿಗಳು. ಇಲ್ಲೇನಪ್ಪಾ ಅಂತಂದ್ರೆ ಆರಂಭ ಚಟುವಟಿಕೆಗಳು, ಕರ್ನಾಟಕದಲ್ಲಿ ಸ್ವದೇಶಿ ಮತ್ತು ಅಸಹಕಾರ ಚಳುವಳಿ, ತಿಲಕ್ ಮತ್ತು ಗಾಂಧೀಜಿಯವರ ಪ್ರಭಾವ ಅಂತಕ್ಕಂಥ ಈ ಒಂದು ಅಧ್ಯಾಯ ಐದರಲ್ಲಿ ಏನಂದ್ರೆ ಕರ್ನಾಟಕದಲ್ಲಿ ರಾಷ್ಟ್ರೀಯ ಚಳುವಳಿಯ ಬಗ್ಗೆ ನೋಡಬಹುದು. ಇನ್ನು ಅಧ್ಯಾಯ ಆರು ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ. ಇದರಲ್ಲಿ ಏನಂದ್ರೆ ಕರ್ನಾಟಕದಲ್ಲಿ ಸತ್ಯಾಗ್ರಹ ಚಳುವಳಿ ಅಂತಕ್ಕಂಥ ನೋಡ್ಬೋದು. ಇನ್ನೇನಪ್ಪಾ ಅಂತಂದ್ರೆ ಘಟಕ ಮೂರರಲ್ಲಿ ಏನಂದ್ರೆ ಅಧ್ಯಾಯ ಏಳು ಕರ್ನಾಟಕದಲ್ಲಿ ಕ್ವಿಟ್ ಇಂಡಿಯಾ ಚಳುವಳಿ ಮತ್ತು ಅದರ ಬಾಧಕಗಳು ಅಂತಕ್ಕಂಥದ್ದು ಈ ಒಂದು ಏಳನೇ ಅಧ್ಯಾಯ.
ಇನ್ನೇನಪ್ಪ ಅಂತಂದ್ರೆ ಎಂಟನೇ ಅಧ್ಯಾಯ ನೋಡೋದಾದ್ರೆ ಮೈಸೂರು ಸಂಸ್ಥಾನದಲ್ಲಿ ಜವಾಬ್ದಾರಿ ಸರ್ಕಾರಕ್ಕಾಗಿ ಚಳುವಳಿ ಅಥವಾ ಮೈಸೂರು ಚಲೋ ಚಳುವಳಿ ಅಂತಕ್ಕಂಥದ್ದು ಈ ಒಂದು ಅಧ್ಯಾಯ ಎಂಟರಲ್ಲಿ. ಇನ್ನು ಅಧ್ಯಾಯ ಒಂಬತ್ತು ಕರ್ನಾಟಕದ ಏಕೀಕರಣ ಚಳುವಳಿಯ ಮೂಲ ಮತ್ತು ಬೆಳವಣಿಗೆ. ಇದರಲ್ಲಿ ಏನಂದ್ರೆ ಕರ್ನಾಟಕದ ಏಕೀಕರಣ ಚಳುವಳಿಗೆ ಪ್ರೇರಕವಾದಂತಹ ಅಂಶಗಳ ಬಗ್ಗೆ ನಾವೊಂದು ಅಧ್ಯಾಯ ಒಂಬತ್ತರಲ್ಲಿ ನಾವು ತಿಳ್ಕೊಳ್ಬೋದು. ಇನ್ನು ಘಟಕ ನಾಲ್ಕರಲ್ಲಿ ಅಧ್ಯಾಯ ಹತ್ತು ಕನ್ನಡ ಪುನರುತ್ಥಾನ, ಕನ್ನಡ ಜಾಗೃತಿಯಲ್ಲಿ ಕನ್ನಡ ಸಾಹಿತ್ಯ ಮತ್ತು ಪತ್ರಿಕೆಗಳ ಪಾತ್ರದ ಬಗ್ಗೆ ನಾವು ಹತ್ತನೇ ಅಧ್ಯಾಯದಲ್ಲಿ ತಿಳ್ಕೊಬೋದು. ಇನ್ನು ಹನ್ನೊಂದು ಏಕೀಕರಣದ ವಿವಿಧ ಸಮಿತಿಗಳು. ಇದರಲ್ಲಿ ಏನಪ್ಪ ಅಂತಂದ್ರೆ ಧಾರ ಸಮಿತಿ, G J V P committee, S R C ಆಯೋಗ, ವಿವಿಧ ಕನ್ನಡ ಸಂಘಟನೆಗಳ ಕೊಡುಗೆಗಳ ಬಗ್ಗೆ ನೋಡ್ಬೋದು. ಇನ್ನು ಕೊನೆಯ ಅಧ್ಯಾಯ ಹನ್ನೆರಡನೇ ಅಧ್ಯಾಯದಲ್ಲಿ ಅಂತಿಮವಾಗಿ ಕರ್ನಾಟಕದ ರಚನೆಯತ್ತ ಅಂತಕ್ಕಂಥದ್ದು ಈ ಒಂದು ಹನ್ನೆರಡು ಅಧ್ಯಾಯಗಳೇನಪ್ಪ ಅಂತಂದ್ರೆ ಒಂದು ಕರ್ನಾಟಕ ಸರ್ಕಾರದಲ್ಲಿ ಏನಪ್ಪ ಅಂತಂದ್ರೆ ಈ ಒಂದು ಚಳುವಳಿಯಲ್ಲಿ ತಿಳ್ಕೊಳ್ಬೋದು. ಇಲ್ಲಿವರೆಗೆ ಏನಪ್ಪ ಅಂತಂದ್ರೆ ಒಂದು ಡಿ ಎಸ್ ಸಿ ಟ್ವೆಲ್ವಲ್ಲಿ ಬರುವಂತಹ ಹಿಸ್ಟ್ರಿ ಇದ್ರ ಬಗ್ಗೆ ಏನಪ್ಪ ಅಂತಂದ್ರೆ ಪೂರ್ಣವಾದಂತಹ ಸಿಲೆಬಸ್ ಅಂತ ತಿಳ್ಕೊಂಡ್ರಿ. ಇಷ್ಟ ಅಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋ ನೋಡ್ಬೇಕೈತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಜೊತೆಗೆ ಆಲ್ ಆಪ್ಷನ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.